ಓಂ ಗುರುಭ್ಯೋ ನಮಃ. ಇವತ್ತು Guru Marga ವಾಹಿನಿಗೆ Shivanand Joshi ಸ್ವಾಗತ. ಇವತ್ತು ನಿಮ್ಮ ಭವಿಷ್ಯದ ಬಗ್ಗೆ ತಿಳಿಸುವಂಥ ವಾರ್ಷದ ಭವಿಷ್ಯವನ್ನು, ಅಂದರೆ ಈ ವರ್ಷ 2025ರ ವರ್ಷ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ. ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಕನ್ಯಾ ರಾಶಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರು ಈ ವರ್ಷದ ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥ ಕುತೂಹಲ. ಈ ವರ್ಷ ಈ ರಾಶಿಯವರಿಗೆ ವಿಶೇಷವಾದಂಥ ಶನಿ ಪ್ರಭಾವವನ್ನು ಸಿಗುವಂಥದ್ದು. ಆರನೇ ಶನಿ ಮುಕ್ತರಾಗ್ತೀರಾ. ಇವತ್ತು ಏಳನೇ ಶನಿಗೆ ಪ್ರವೇಶ ಆಗುತ್ತೆ. ನಿಮಗೆ ವಿವಾಹದಲ್ಲಿ ವಿಳಂಬ ಆಗಿದ್ದರೂ ಸಹ ವಿಳಂಬತೆಯಿಂದ ಮುಕ್ತರಾಗ್ತೀರಾ. ಯಾಕಂದರೆ ಗುರು ಮನೆಯಲ್ಲಿ ಪ್ರವೇಶ ಮಾಡ್ತಕ್ಕಂಥದ್ದು. ಆನಂತರ ನಿಮಗೆ ಕರ್ಮದಲ್ಲಿ ಗುರು ಪ್ರವೇಶ ಮಾಡ್ತಕ್ಕಂಥ ಯೋಗ ಕೂಡ ಇದೆ. ಈ ವರ್ಷದಲ್ಲಿ ನೀವು ಭಾಗ್ಯದಿಂದ ಅಂದರೆ 9ರಿಂದ 10ಕ್ಕೆ ಪ್ರವೇಶ ಆಗ್ತಾ ಇದೆ. ನಿಮ್ಮ ಗುರು ಮಿಥುನ್ ರಾಶಿಯಲ್ಲಿ ಪ್ರವೇಶ ಆಗ್ತಾ ಇದೆ. ಎರಡೂ ಗ್ರಹಗಳು ಕರ್ಮಾಧಿಪತಿ ಮತ್ತು ಧರ್ಮಾಧಿಪತಿ ದ್ವಿಸ್ವಭಾವ ರಾಶಿಯನ್ನೇ ಹುಡುಕ್ತಾ ಇದ್ದಾರೆ, ಪ್ರವೇಶ ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ಕಳೆದು ಹೋದ ವಸ್ತುಗಳು ಮತ್ತೆ ಮರಳಿ ಪಡೆಯುವಂಥ ಯೋಗ ಇದೆ. ನಿಮ್ಮಲ್ಲಿ ಧನಾತ್ಮಕವಾದ ಬದಲಾವಣೆ ಇದೆ. ಶಾರೀರಿಕ ಸಮೃದ್ಧಿ ಅನ್ನುವಂಥದ್ದು ಕಾಣುತ್ತೆ. ವಾಹನಾದಿಗಳಿಂದ ಯುಕ್ತರಾಗ್ತೀರಾ ಅಂತ ಹೇಳ್ಬೋದು. ವಾಹನ ಇತ್ಯಾದಿ ಖರೀದಿ ಮಾಡುವಂಥ ಯೋಗ, ವಸ್ತ್ರ ವೈಢೂರ್ಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥವ್ರಿದ್ದರೆ ಖಂಡಿತವಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅದರಲ್ಲಿ ಕೇವಲ ವ್ಯಾಪಾರಕ್ಕೆ ಅಂತಲ್ಲ, ನಿಮ್ಮ ಸಂತೋಷಕ್ಕೂ ಕೂಡ ಅದನ್ನು ನೀವು ಖರೀದಿ ಮಾಡಬಹುದು. ಆನಂತರ ನಿಮಗೆ ಈ ಬುಧ ಸಪ್ತಮಕ್ಕೆ ಬರ್ತಕ್ಕಂಥ ಶನಿ ಎಫೆಕ್ಟಿನಿಂದ ಏನಾಗುತ್ತೆ, ಸ್ವಲ್ಪ ಪತ್ನಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು ಮತ್ತು ಮದುವೆಯಲ್ಲಿ ವಿಳಂಬ ಆಗುವಂಥದ್ದು. ಏನೇನು ಆಗಿಬಿಡುತ್ತೆ, ಎಲ್ಲ ಎಂಗೇಜ್ಮೆಂಟ್ ಆಗಿಬಿಟ್ಟಿದೆ, ಎಲ್ಲ ಸರಿ ಹೋಗಿಬಿಟ್ಟಿದೆ ಅಂತ ಹೇಳ್ತಿರ್ಬೇಕಾದ್ರೇ ಸ್ವಲ್ಪ ಪ್ರಾಬ್ಲಮ್ ಆಗಿ ಮದುವೆಯಲ್ಲಿ ವಿಳಂಬತೆಯನ್ನು ಕಾಣುವಂಥದ್ದು. ಈ ರೀತಿಯಾಗಿ ಈ ಮಿಥುನ ರಾಶಿಯವರು ಪಡ್ಕೊಳ್ತಾರೆ. ಇದು ಕನ್ಯಾ ರಾಶಿಯವರು. ಈ ಕನ್ಯಾ ರಾಶಿಯಲ್ಲಿ ಕೆಲವೊಂದು ಕೇತುವಿನ ಎಫೆಕ್ಟ್ ತುಂಬ ಇದೆ. ಮಧ್ಯವರೆಗೂ ಕೇತುವಿನ ಎಫೆಕ್ಟ್ ತುಂಬ ಆಗುತ್ತೆ. ಕೇತು ಅಂದರೆ ಏನಾಗುತ್ತೆ ಅಂದರೆ ಈ ಇಲ್ಲ ಸಲ್ಲದ ಆಲೋಚನೆಗಳನ್ನು ಮಾಡುವಂಥದ್ದು. ಅಂದರೆ ಯಾವುದು ನಿಮಗೆ ಸಲ್ಲೋದಿಲ್ವೋ, ಯಾವುದು ನಿಮಗೆ ಸರಿ ಇಲ್ಲವೋ ಅದರಲ್ಲಿ ಏನೋ ಒಂದು ಕೊಂಕನ್ನು ಹುಡುಕುವಂಥದ್ದು, ತಪ್ಪನ್ನು ಹುಡುಕುವಂಥದ್ದು, ಅನುಮಾನವನ್ನು ಕ್ರಿಯೇಟ್ ಮಾಡುವಂಥದ್ದು, ಇದು ನಿಮ್ಮ ರಾಶಿಗೆ ಒಂದು ಸ್ವಲ್ಪ ಬರುತ್ತೆ. ಆನಂತರ ಈ ಚರ್ಮ ವ್ಯಾಧಿ ಬರ್ತಕ್ಕಂಥದ್ದಾಗುತ್ತೆ ಸ್ವಲ್ಪ ನಿಮಗೆ. ಚರ್ಮ ಮತ್ತು ನರಗಳು, ಈ ನರ ಮತ್ತು ಚರ್ಮಗಳಲ್ಲಿ ತೊಂದರೆ ಆಗುತ್ತೆ. ಆಮೇಲೆ ಈ ರಾಶಿಯವರಿಗೆ ಸ್ವಲ್ಪ ಈ ಕಿಡ್ನಿಗೆ ಸಂಬಂಧಪಟ್ಟಂಥದ್ದೇನಾದರೂ ಸಮಸ್ಯೆಗಳಿದ್ದರೆ ಅಲ್ಲಿ ಭಾಳ ಜಾಗೃತಿ ತಗೋಬೇಕು. ಡಯಾಲಿಸಿಸ್ ಮಾಡುವಂಥ ಏನಾದರೂ ರೋಗಿಗಳಾಗಿದ್ದರೆ ಅವರ ಆರೋಗ್ಯದಲ್ಲಿ ಏರುಪೇರುಗಳನ್ನು ಆಗುವಂಥದ್ದಾಗುತ್ತೆ. ಯಾಕೆಂದರೆ ಅಶುದ್ಧಿ ರಕ್ತವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಕೇತು ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಅಲ್ಲಿ ಶುದ್ಧತೆಯನ್ನು ಕಡಿಮೆ ಮಾಡ್ತಾನೆ. ನರಗಳಲ್ಲಿ ರಕ್ತವಾಹಿನಿ ಅಂತಕ್ಕಂಥದ್ದು ಏನಿರುತ್ತೋ ಆ ವಾಹಿನಿಯಲ್ಲಿ ರಕ್ತದ ಒತ್ತಡವನ್ನು ಹೆಚ್ಚುಗೊಳಿಸ್ತಾನೆ ಅಥವಾ ಕಡಿಮೆನೂ ಮಾಡ್ಬೋದು. ಈ ರೀತಿಯಾಗಿ ಡ್ರೈ ಪ್ರಕ್ರಿಯೆ ಅಂತ ಹೇಳ್ತೀವಿ, ಅಂದರೆ ಅದನ್ನು ಒಣಗಿಸ್ತಾನೆ. ಇಂಥ ಒಂದು ಪ್ರಕ್ರಿಯೆ ಕೇತುವಿನಿಂದ ಬರುತ್ತೆ. ಹೀಗಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ನೀವು ಕಾಣ್ತೀರ.
ಮತ್ತು ಈ ಕನ್ಯಾ ರಾಶಿಯವರು ಚತುರ್ಥ ಭಾವಕ್ಕೆ ಇರ್ತಕ್ಕಂಥ ಯೋಗ ಅಂದರೆ ಈ ಕನ್ಯಾ ರಾಶಿಯಿಂದ ಮತ್ತೆ ಬಂದು ದ್ವಾದಶ ರಾಶಿಗಳಲ್ಲಿ 9ನೇ ರಾಶಿ ಬಂದು ಧನುಸ್ಸು, ಅದಕ್ಕೆ ಚತುರ್ಥ ಅಂತ ಹೇಳ್ತೀವಿ. ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳು, ಸಂಬಂಧಿಕರಲ್ಲಿರ್ತಕ್ಕಂಥ ವ್ಯಾಜ್ಯಗಳು, ಯಾವುದಾದ್ರೂ ಕೋರ್ಟ್ ಕೇಸುಗಳಿದ್ದರೆ ಅಲ್ಲಿ ಸೋಲನ್ನು ಕಾಣುವಂಥ ಯೋಗ ಕಾಣ್ತಾ ಇದ್ದೀರಿ. ಯಾಕಂದರೆ ಇಲ್ಲಿ ಚಂದ್ರ ಪ್ರಬಲನಾಗಿಲ್ಲ ನಿಮ್ಮ ರಾಶಿ ಪ್ರವೇಶಕ್ಕೆ. ಯಾವತ್ತಿನ ದಿವಸ 1ನೇ ತಾರೀಕು ಬರುತ್ತೋ ಅವತ್ತಿನ ದಿವಸ ವೃಶ್ಚಿಕ ಲಗ್ನದಲ್ಲಿದ್ದು ಮತ್ತು ಧನುರ್ ರಾಶಿಯಲ್ಲಿ ಅವತ್ತಿನ ಪ್ರವೇಶ ಆಗಿರೋದ್ರಿಂದ ಅವತ್ತಿನ ಅಮಾವಾಸ್ಯೆ ಪ್ರಕ್ರಿಯೆ ಅಂದರೆ ಸೂರ್ಯನು ಚಂದ್ರರು ಒಂದೇ ಕಡೆ 0 ಡಿಗ್ರಿಯಲ್ಲಿ ಇರೋದರಿಂದ ಏನಾಗ್ಬಿಡುತ್ತೆ, ನಿಮಗೆ ವ್ಯಾಜ್ಯದಲ್ಲಿ ತೊಂದರೆ ಆಗುತ್ತೆ. ಮತ್ತು ತಾಯಿಯ ಆರೋಗ್ಯದಲ್ಲೇ ಏರುಪೇರು ಆಗುವಂಥದ್ದು ಇರುತ್ತೆ ಮಿಥುನ ರಾಶಿಯವರಿಗೆ, ಈ ಕನ್ಯಾ ರಾಶಿಯವರಿಗೆ. ತಾಯಿಯ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗುವಂಥದ್ದು, ಅವರ ಆರೋಗ್ಯದಲ್ಲಿ ತೊಂದರೆ ಕಾಣುವಂಥದ್ದು, ಅಥವಾ ಅವ್ರಿಗೆ ಉದರಕ್ಕೆ ಹೊಟ್ಟೆಗೆ ಸಂಬಂಧಪಟ್ಟಾಗ ಯಾವುದಾದ್ರೂ ಒಂದು ಏನು ಹೇಳ್ತೀವಿ ಶಸ್ತ್ರಕ್ರಿಯೆಯನ್ನು ಮಾಡುವಂಥ ಯೋಗ ಬರಬಹುದು. ಹಾಗಿರೋದ್ರಿಂದ ತಾಯಿಯ ಆರೋಗ್ಯದ ಕಡೆ ಗಮನ ನೀವು ಕೊಡಬೇಕಾಗತ್ತೆ. ಇನ್ನು ತಂದೆಯ ಬಗ್ಗೆ ಹೇಳುವಂಥದ್ದು ವಿಷಯ ಆದರೆ ಈ ಜಾತಕಕ್ಕೆ ತಂದೆಯಿಂದ ಇರ್ತಕ್ಕಂಥ ಗುರು ಅಂದರೆ ಈ ರಾಶಿಯಿಂದ 10ನೇ ಭಾವದಲ್ಲಿ ಇರ್ತಕ್ಕಂಥ ಏನು 9ನೇ ಭಾವದಲ್ಲಿ ಇರ್ತಕ್ಕಂಥ ಏನು ಗುರು ಇತ್ತು, ಅದು 10ನೇ ಭಾವಕ್ಕೆ ಪರಿವರ್ತನೆ ಆಗ್ತಾ ಇದೆ. ಜೀವನದಲ್ಲಿ ನಿಮಗೆ ಸಿಕ್ಕಿದ್ದು ಒಂದೇ ಒಂದು ಪಿತೃಪುಣ್ಯಾನ ಅಂತ ಹೇಳ್ತೀವಿ. ಮಾತೃಪುಣ್ಯೇನ ಪಿತೃಪುಣ್ಯೇನ ಬಂಧು ಪುಣ್ಯೇನ ಅಂತ ಹೇಳ್ತೀವಿ, ಹಾಗೆ ಗುರು ಪುಣ್ಯೇನ ಅಂತ ಕೂಡ ಹೇಳ್ತೀವಿ. ಹಾಗೆ ನಿಮಗೆ ಪಿತೃಪುಣ್ಯ ತಂದೆಯಿಂದ ತಂದೆಯ ತಂದೆಗಳಿಂದ ಸಿಕ್ಕಂಥ ಪುಣ್ಯದ ಫಲವನ್ನು ಇವತ್ತು ನೀವು ಅನುಭವಿಸುವಂಥ ಯೋಗ ಇರುತ್ತೆ. ಆ ಯೋಗ ಯಾವಾಗ ಬರುತ್ತೆ? ಮೇ ತಿಂಗಳದ ನಂತರ ಖಂಡಿತ ಉತ್ತಮವಾದ ಯೋಗ ಬರುತ್ತೆ. ಈ ಕನ್ಯಾ ರಾಶಿಯವರು ಕಳೆದುಕೊಂಡಿದ್ದನ್ನೆಲ್ಲ ಪಡ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಖಂಡಿತ ಸಂತೋಷವಾಗಿರ್ತಾರೆ ಅನ್ನತಕ್ಕಂಥದ್ದು ಹೇಳ್ಬೋದು. ಎಕನಾಮಿಕಲ್ ಉದ್ಯೋಗದ ಅಂದರೆ ಆರ್ಥಿಕವಾದಂಥ ಉದ್ಯೋಗಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರು, ಜಾಗ್ರತೆ ಅಂತೂ ಇದ್ದೇ ಇರ್ತೀರಾ. ಖಂಡಿತ ನೀವು ಭಾಳಷ್ಟು ಬುದ್ಧಿವಂತರು, ಲೆಕ್ಕಾಚಾರಿಗಳು. ಆ ಲೆಕ್ಕಾಚಾರ ಹಾಕಿಬಿಟ್ಟೇ ನೀವು ಹಣ ಕೊಡೋದು ತಗೊಳ್ಳೋದು ಮಾಡ್ತೀರಾ. ಆದರೆ ಇಲ್ಲಿ ಕೆಲವೊಂದು ಸಾರಿ ನಿಮಗೆ ಮೋಸ ಮಾಡ್ಬೋದು. ಯಾಕಂದರೆ ಕೇತು ಏನು ಮಾಡ್ತಾರೆ ಅಂದರೆ ಈ ವಂಚನೆ ಮಾಡೋದು ಕೆಲಸ, ನಂಬಿಸೋದು ಕೆಲಸ, ಆ ನಂಬಿಕೆಗೆ ನೀವು ಒಳಗಾಗ್ಬಿಡೋದು. ಇದರಿಂದಾಗಿ ಸ್ವಲ್ಪ ನೀವು ಆರ್ಥಿಕ ಹೊರೆ ಆಗ್ಬೋದು. ಈ ಸಾರಿ ಎಲ್ಲ ತಪ್ಪು ಮಾಡಿಬಿಟ್ಟ ಅನ್ನುವಂಥ ಭಾವನೆ ನಿಮಗೆ ಬರಬಹುದು. ಆದರೆ ಬಂದರೂ ಕೂಡ ನೀವು ಅದರಿಂದ ಹೊರಗೆ ಬರ್ತೀರಾ. ಯಾಕಂದರೆ ಯದ್ಭಾವೋ ತದ್ಭಗವತಿ ಭವತಿ ಅಂತ ಹೇಳ್ತಾರೆ. ನಿಮ್ಮ ಭಾವನೆ ಹೇಗಿರ್ತೋ ಹಾಗೆ ಭಗವಂತ. ನಿಮ್ಮ ವಿಶ್ವಾಸವನ್ನು ಮೋಸ ಮಾಡೋಕ್ಕೆ ಯಾರಿಗೂ ಆಗಲ್ಲ ಅಂತ ಒಂದು ರೀತಿಯಲ್ಲಿಲ್ಲ. ಯಾಕಂದರೆ ಕೇಂದ್ರಕ್ಕೆ ಎಲ್ಲ ಗ್ರಹಗಳು ಅಂದರೆ ಉಚ್ಚ ಗ್ರಹಗಳು ಬರ್ತಕ್ಕಂಥದ್ರಿಂದ ನಿಮ್ಮ ಜೀವನದ ವಿಶೇಷವಾದಂಥ ಬಲಾಬಲಗಳನ್ನು ನೀವು ಕಾಣ್ತೀರಾ. ಈ ವರ್ಷ ಹೊಸದಾಗಿ ಏನಾದರೂ ಮಾಡುವಂಥ ಉದ್ದೇಶ ಇದ್ದರೂ ಕೂಡ ಖಂಡಿತ ಮಾಡ್ತೀರಾ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ಈ ವಿವಾಹದ ವಿಷಯದಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ಪ್ರೇಮ ವಿವಾಹದ ಕಡೆ ಗಮನ ಕೊಡಬೇಡಿ. ಆದಷ್ಟು ನೀವು ಶಿಕ್ಷಣದ ಕಡೆ ಗಮನ ಇದ್ದರೆ ಶಿಕ್ಷಕರು, ವಿದ್ಯಾರ್ಥಿಗಳು ಶಿಕ್ಷಣದ ಕಡೆ ಗಮನ ಕೊಡಿ. ಯಾಕಂದರೆ ನೀವು ಹೈಯರ್ ಎಜುಕೇಷನಲ್ಲಿ ಏನು ಕೊರತೆಗಳು ಬರ್ತಾ ಇತ್ತು ಇದು ಬಿಟ್ಟು ಹೋಗ್ತಾ ಇದೆ ಮಾರ್ಚಿಂದ. ಹಾಗಿರೋದ್ರಿಂದ ಹೊಸ ಶಿಕ್ಷಣ, ಹೊಸದಾಗಿ ಏನಾದರೂ ನೀವು ಕೋರ್ಸ್ ಮಾಡುವಂಥ ಉದ್ದೇಶಗಳಿದ್ದರೆ ಖಂಡಿತ ಸಕ್ಸಸ್ಫುಲ್ ಆಗ್ತೀರಾ. ಹೆಚ್ಚಿನ ಎಜುಕೇಷನ್ ನೀವು ಮಾಡ್ತೀರಾ. ಮತ್ತು ಕರ್ಮಕ್ಷೇತ್ರವನ್ನು ಏನಾದರೂ ಆಯ್ಕೆ ಮಾಡ್ಕೊಳ್ಳೋದಿದ್ದರೆ ಹೊಸ ಉದ್ಯೋಗ, ಗೌರ್ಮೆಂಟ್ ನೌಕರಿ, ಗೌರ್ಮೆಂಟಿಗಿಂತಲೂ ಪ್ರೈವೇಟ್ ಉದ್ಯೋಗದಲ್ಲಿ ಉತ್ತಮವಾದ ಬದಲಾವಣೆ ನೀವು ಕಾಣ್ತೀರಾ.
ಹಣಕಾಸಿನ ವ್ಯವಹಾರದಲ್ಲಿ ಯಶಸ್ವಿ ಆಗುತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಚೆನ್ನಾಗಿ ಮಾಡ್ತೀರಾ, ಇದರಲ್ಲೆಲ್ಲ ಲಾಭ ಇರುತ್ತೆ. ವಸ್ತ್ರಗಳ ವ್ಯಾಪಾರಗಳನ್ನು ನೀವು ಮಾಡ್ಬೋದು, ವಸ್ತ್ರಾದಿಗಳ ಬಗ್ಗೆ ಮಾಡ್ತೀರಾ. ಮತ್ತು ಈ ತರಕಾರಿಗಳನ್ನು ಬೆಳೆಸೋದು ಅಂತ ಹೇಳಿ ತೋಟಗಾರಿಕೆ, ಆ ತೋಟ ಕೃಷಿಯಲ್ಲಿನೇ ಸ್ವಲ್ಪ ತೋಟಗಾರಿಕೆ ಮಾಡ್ತಕ್ಕಂಥದ್ದು ಉತ್ತಮವಾದಂಥ ಫಲಾಫಲಗಳನ್ನು ನಿಮಗೆ ಕೊಡುತ್ತೆ. ಈ ವರ್ಷ ಯಶಸ್ವಿ ಆಗ್ತೀರಾ. ಅದ್ರ ಜೊತೆಗೆ ಈ ವಾಹನಗಳನ್ನು ನೀವು ಖರೀದಿ ಮಾಡೋದು ಅಥವಾ ಮಾರುವಂಥದ್ದು ಉದ್ದೇಶ ಏನಾದರೂ ಇಟ್ಕೊಂಡ್ರೆ, ಅಂದರೆ ವಾಹನದ ಬಗ್ಗೆ ಒಂದು ನೀವು ಬಿಸ್ನೆಸ್ಸನ್ನು ಮಾಡುವಂಥ ಉದ್ದೇಶ ಇಟ್ಟುಕೊಂಡ್ರೆ ಖಂಡಿತವಾಗಿ ಹಳೆಯದನ್ನು ಹೊಸದು ಮಾಡುವಂಥದ್ದು ಅಥವಾ ಹೊಸದಾಗಿ ಮಾರುವಂಥದ್ದು ಇದನ್ನೇನಾದರೂ ಮಾಡ್ತಾ ಇದ್ದರೆ ಅಲ್ಲಿ ಕೂಡ ನಿಮಗೆ ಲಾಭದ ಒಂದು ಸಂಕೇತ ಇದೆ. ಆದರೆ ಮಿತ್ರರ ಜೊತೆ ಮಾಡುವಾಗ ಬಹಳ ಜಾಗೃತರಾಗಿರಿ. ಯಾಕೆ ನಿಮ್ಮ ಜೊತೆ ಇರುವಂಥ ಮಿತ್ರರು, ಪಾರ್ಟ್ನರ್ ಆಗಿರುವಂಥ ವ್ಯಕ್ತಿಗಳು ಅಷ್ಟೊಂದು ಫಲಗಳನ್ನು ಉತ್ತಮ ಕೊಡೋದಿಲ್ಲ ಅಂತ ಹೇಳ್ತಾ, ಈ ವರ್ಷದಲ್ಲಿ ನಿಮಗೆ 60% ಉತ್ತಮವಾದಂಥ ಫಲಗಳಿದೆ, 40% ಸ್ವಲ್ಪ ಕಡಿಮೆ ಫಲ ಇದೆ. ಆದರೂ ಕೂಡ ಹಿಂದೆ ಬೀಳಬೇಡಿ, ಮುನ್ನುಗ್ಗಿ ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಕಾಣ್ತೀರಾ. ಜೊತೆಗೆ ನೀವು ಈ ವರ್ಷ ಕುಜನಿಗೆ ಸಂಬಂಧಪಟ್ಟಂಥ ಶಕ್ತಿ ದೇವತೆಯನ್ನು, ಅಂದರೆ ಈ ಕುಜನಿಗೆ ಸಂಬಂಧಪಟ್ಟಂಥ ದೇವರು ಅಂತ ಹೇಳಿದರೆ ಸುಬ್ರಹ್ಮಣ್ಯನನ್ನು ನೀವು ಆರಾಧನೆ ಮಾಡಬೇಕಾಗತ್ತೆ, ಗಣಪತಿಯನ್ನು ನೀವು ಆರಾಧನೆ ಮಾಡಬೇಕಾಗತ್ತೆ. ಹೀಗೆ ಪ್ರತಿ ಮಂಗಳವಾರಕ್ಕೊಂದು ಸಾರಿ ನೀವು ಗಣೇಶನನ್ನು ಅಥವಾ ಸುಬ್ರಹ್ಮಣ್ಯ ದರ್ಶನವನ್ನು ಮಾಡೋದ್ರಿಂದ ನಿಮಗೆ ಅಮಂಗಳತೆಯನ್ನು ಹೋಗಿ ಉತ್ತಮವಾದ ಭವಿಷ್ಯವನ್ನು ನೀವು ಕಾಣ್ತೀರಾ ಅಂತ ಹೇಳ್ತಾ ಇವತ್ತಿನ ಕನ್ಯಾ ರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.